ಹಾಯ್, ಎಲ್ಲರಿಗೂ ನಮಸ್ಕಾರ. ಈಗ ನಮ್ಮ ಟ್ಯೂಷನ್ ಹುಡುಗರು ಬಂದಾರ, ಬರ್ರಿ ನೋಡೋಣ ಹೋಮ್ವರ್ಕ್ ಮಾಡ್ಕೊಂಬಂದಾರೋ ಇಲ್ಲೋ. ಎಲ್ಲರೂ ಹೋಮ್ವರ್ಕ್ ಮಾಡ್ಕೊಂಬಂದಿರಿ? ಹಾಂ, ಏನು ಚೆಕ್ ಮಾಡಲಿ? ಸಮರ್ಥ?
ಮಾಡಿಲ್ಲ.
ಹಾಂ, ನಿಂಗೆ ಮಾತ್ರ ಪನಿಷ್ಮೆಂಟ್ ಇವತ್ತು. ಅಕ್ಷರ ನೀಟ್ ಆಗಬೇಕು ವಿಶಾಲ.
ಅಕ್ಕ, ಅದೊಂದು ಐತೆ.
ಎಸ್, ಓಕೆ, ತಗೋಪಿ. ಚಂದ ಬಂದಾಳ ಈಕಿ. ಸೆಕೆಂಡ್ ಸ್ಟ್ಯಾಂಡರ್ಡ್ ಅಕ್ಷರ ನೋಡ್ರಿ, ಎಷ್ಟು ಚಂದ ಬರೀತಾಳೆ ಈಕಿ. ಚಂದ ಬರೀತಾಳಲ್ಲ ಅಕ್ಷರ ವೈಷ್ಣವಿ. ಎಷ್ಟು ಚಂದ ಬರೀತಾಳೆ ನೋಡ್ರಿ ಈಕಿ ಅಕ್ಷರ. ಅಕ್ಷರ ಹ್ಯಾಂಡ್ ರೈಟಿಂಗ್ ಮಾತ್ರ ಮಸ್ತ್ ಆಗ್ತಾವೆ ವೈಷ್ಣವಿ ಅಕ್ಷರ. ಈಕಿನ ನೋಡ್ರಿ ವೈಷ್ಣವಿ. ಚಂದ ಬರೀತಾಳೆ ಈಕಿ, ಎಲ್ಲದನ್ನು ನೀಟ್ನೆಸ್ಸಾಗಿ ಬರೀತಾಳು. ಇವನ್ ಕಲ್ಕೊಂಬಂದಿರಿ ಪೋಲ್ ಮತ್ತು ಗ್ರ್ಯಾಡ್ ಗ್ರ್ಯಾಬ್ ಅದ ಕಲ್ಕೊಂಬಂದಿರಿ? Yes, okay. ಹಾಂ, ಓಕೆ. ಈಗ ನಮ್ಮ ಸಮರ್ಥಗೆ ಒಂದು ಸ್ವಲ್ಪ ಪನಿಷ್ಮೆಂಟ್ ಕೊಡ್ಬೇಕಾಕೈತಿ. ಇಲ್ಲೇ ಬಗ್ ನಿಂತ್ಕೊಳ್ಳೋ ಪಕ್ಕ ವಿ ಹುಡ್ಕೊಂಡು. ಗೊತ್ತೈತ್ಲ ಹೆಂಗಂತಂದು? ಹಾಂ, ಗುಡ್ ಬಾಯ್. ಆ್ಯಕ್ಚುಲಿ ಅವನು ಹೋಮ್ವರ್ಕ್ ಮಾಡ್ಕೊಂಬಂದಿಲ್ಲ ರೀ. ಅಂದ್ರೆ ಮಾಡ್ಕೊಂಬಂದಾನ ಸ್ವಲ್ಪ, ಒಂದು 30 ಅಪೋಸಿಟ್ ಹೇಳಿದ್ದೆ, ಅದನ್ನು ಅವನು ಮಾಡ್ಕೊಂಬಂದಿಲ್ಲ. ಅದಕ್ಕೆ ಅವನಿಗೆ ನಾ ಪನಿಷ್ಮೆಂಟ್ ಕೊಡಾತೀನಿ. ಯಾರು ಮಾಡ್ಕೊಂಬರಲ್ಲ ನೋಡು ಅವ್ರಿಗೆ ಪನಿಷ್ಮೆಂಟು ಅದ. ಓಕೆ, ಇದನ್ನು ನೀ ಮಗ್ಗಿ ಹೇಳ್ತೇನೆ. ಒಂದು 18ರ ಮಗ್ಗಿ ಹೇಳಪ್ಪ ನೀ ವಿಶಾಲ್.
18 1 18, 18 2 36, 18 3 54, 18 4 70, 18 5 90, 18 6 108, 18 7 126, 18 8 144, ಮೊದಲೇ 162, 18 10 180.
ಓಕೆ, 17ರದ್ದು ಹೇಳು.
17 1 17, 17 2 34, 17 3 51, 17 4 68, 17 5 85, 17 102, 17 719, 17 8 136, 17 ಮೊದಲೇ 153, 17 10 170.
15.
15 1 15, 15 30, 18 3 48, 14 64, 16 5, 15, 1 15, 15, 2 30, 18 3 45, 15 4 60, 15 5 75, 15 6 90, 15 705, 15 820, 17 ಮೊದಲೇ 135, 15 10 150.
ಓಕೆ, 16.
16 1 16, 16 2 32, 18 3 48, 14 64, 16 5 80, 16 10 96, 16 712, 16 828, 16 ಮೊದಲೇ 144, 16 10 160.
Very good. ಹಾಂ, ನೋಡಿ ನೋಡಿ, ನೋಡಾತನ್ರಿ ಅವನು ಪನಿಷ್ಮೆಂಟ್ ಕೊಟ್ರೆ. ಸಮರ್ಥ ಬಗ್ಬೇಕ. ಎಲ್ಲ ಮಾಡ್ಕೊಂಬಂದು ನಾನು ಖರೆ. ನೋಡ್ರಿ ಇಲ್ಲಿ ನಾ ಏನು ಮಾಡ್ಕೊಂಡ್. ಸೊ ಮಳೆ ಮೋಡ ಆಗೈತ್ರಿ ಇಲ್ಲಿ ಫುಲ್ಲು. ಇಲ್ಲಿ ನಮ್ಮ ಕಡೆ ಎಲ್ಲ ಕರೆಂಟ್ ಹೋಗ್ಯಾವು ಮತ್ತು ಮಳೆ ಮೋಡ ಆಗೈತಿ. ಯಾವಾಗ ಮಳೆ ಬರ್ತೈತೋ ಗೊತ್ತಿಲ್ಲ. ಇವ್ನಿಗೆ ಮತ್ತು ಅಪೋಸಿಟ್ ವರ್ಡ್ ಹೇಳಿದ್ದೆ, ಸೊ ಬರ್ದಿಲ್ಲ, ಒಂದು ಪೇಜ್ ಪಾಠನೂ ಬರ್ದಿಲ್ಲ. ನೋಡ್ರಿ ಹಿಂಗೆ ಮಾಡ್ತಾನೆ. ನಿನ್ನೆ ಸಂಡೇ ಇತ್ತು ಅಂದರೂ ಬರ್ದಿಲ್ಲ.
ಅಪ್ಪ, ಮಳೆ ಮೋಡ ಫುಲ್ ಆಗೈತೆ ನೋಡ್ರಿ. ಒಂದ್ಸರಿ ಮಳೆ ಮೋಡ ತೋರ್ಸ್ತೇನೆ ಹೆಂಗಾಗೈತೆ ನೋಡ್ರಿ. ಎಷ್ಟು ಮಳೆ ಮೋಡ ಆಗೈತಿ. ಮಳೆ ಯಾವಾಗ ಬರ್ತೈತೆ ಒಟ್ಟು ಗೊತ್ತಿಲ್ಲ. ಈಗ ಬರೋಂಗೆ ಐತಿ, ಕರೆ ಹನಿ ಹನಿ ಬೀಳಾತೈತಿ. ಈ ಜೋರು ಬಂತಂದ್ರೆ ನಾವು ಈಗ ಓಡೋಗ್ಬಿಡ್ತೇವೆ ಒಳಗೆ. ಹೌದಿಲ್ಲಪ್ಪ? ಸಾಕು ಬಾ ಸಮರ್ಥ. ಓಕೆ, ಮಾಡ್ಕೊಂಬರ್ಬೇಕಾದ? ಹಾಂ, ಇನ್ಮೇಲೆ ಮಾಡ್ಕೊಂಬರ್ತೇನೆ ಅಂತ ಹೇಳು.
ಇನ್ಮೇಲೆ ಮಾಡ್ಕೊಬರ್ತೀನಿ.
ಹಾಂ, ಓಕೆ. ಮಳೆ ಬಂತು, ಬರ್ತೈತೆ ಅನ್ನಿಸ್ತೈತಿ. ಸಮರ್ಥ, ಇದನ್ನ ಹೇಳು, 19ರ ಬಗ್ಗೆ ಹೇಳು.
19, 1 19, 19 2 38, 19 3 50, 19 4 70, 19 5 95, 19 6 116, 19 7 183, 19 8 106, 19 9 121, 19 190.
Very good. Okay, next words ಕೇಳಲಿ ನಿಂಗೆ. ಪೋಲ್.
ಕೋಲು, ಗಡ್ಡೆ, ಕಂಬ.
Okay, grab.
ಹಿಡಿ, ಗ್ರಹಿಸು.
ಹೆಲ್ಡ್. ಹೆಲ್ಡ್ ಅಂದ್ರೆ?
ನಡೆದ.
ಓಕೆ, ನೀ ತಪ್ಪು. ಯಾಕೆ ನಿಂಗೆ ನೆನಪಿಲ್ಲ? ಸಡನ್. You. ಅಕಸ್ಮಾತಾಗಿ. ಹಾಂ, ಹಿಯರ್. ಯಾರಾದ್ರೂ
ನೋಡು.
ಇಲ್ಲ, ಏನು ಹೇಳೋ ಬೇಗ. ಕಿವಿಯಿಂದ ಕೇಳು.
ಹಾಂ.
ಲಾಟ್. ನಾಯ್ಸ್.
ನಾಯ್ಸ್ ಅಂದರೆ ನೋಡು.
ಲುಕ್. ಲುಕ್ ಅಂದರೆ ನೋಡು. ಬಿಲೀವ್.
ಬಿಲೀವ್ ಅಂದರೆ
ನಂಬು, ವಿಶ್ವಾಸ. ಸಿ ಅಂದ್ರೆ?
ಸಿ ಅಂದರೆ
ಮೂಲ ಕಾರಣ, ಬೀಜ ಅಂತ ಬರ್ದಿ ಒಟ್ಟು. ಓಕೆ, ಇರಲಿ. ಇದನ್ನ ಮಾತ್ರ ಕಲ್ತಿಲ್ಲ ನಾನು. ಇದಕ್ಕೆ ನಾಳೆ ಕಲ್ಕೊಂಬರ್ಲಿ, ನಾಳೆ ನಿಮಗೆ ಪನಿಷ್ಮೆಂಟ್ ಕೊಡ್ತೇನೆ. ಹಾಂ.
ಹಿಂಗ ಕೊಡಕ್ಕಾಗಲ್ಲ.
ಹೊಡೆಯೋದು ಬೇಡ ಅವತ್ತು. ಓಕೆ, ಹಾಂ, ಓಕೆ, ಕಲ್ಕೊಂಬರ್ಬೇಕಾತಾ? ಹಾಂ, ಸರಿ, ಬಾಯ್ ಅಂತ ಹೇಳ್ರಿ.
ಬಾಯ್.
ಓಕೆ, ಬಾಯ್. ನೋಡಿದ್ರಲ್ಲ ಪನಿಷ್ಮೆಂಟ್ ವಿಡಿಯೋ. ಏನಾರು ಹೋಮ್ವರ್ಕ್ ಮಾಡ್ಕೊಂಬಿಡೋರು ಬಗ್ಗದ್ ನಿಲ್ಲಿಸ್ಬಿಡ್ತೇನಂತ. <laughs> ಓಕೆ, ಬಾಯ್. ಎಲ್ಲರಿಗೂ ನಮಸ್ಕಾರ. ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಬಾಯ್, thank you.